ಶಿಕ್ಷಕರ ಗುಣಮಟ್ಟವೇ ವರ್ಷದಿಂದ ವರ್ಷಕ್ಕೆ ಕುಂಠಿತವಾಗ್ತಾ ಇರೋದು, ಕುಸಿತವಾಗ್ತಾ ಇರೋದು. ಅದರಿಂದ ಒಟ್ಟಾರೆಯಾಗಿ ಮಕ್ಕಳಿಗೆ ಯಾವ ಗುಣಮಟ್ಟದ ಶಿಕ್ಷಣ ಸಿಗಬೇಕೋ ಅದು ಸಿಗ್ತಾ ಇಲ್ಲ ಅಂತ ಅನ್ನೋದು ವಾಸ್ತವ.
ಇಂಥ ದರಿದ್ರ ಇದೆ ನಾವು. ಒಂದು ದಿವಸ ನಮ್ಮ ಮನೆಯಲ್ಲಿ ನಾವು ಯಾರು ಹೋಗಿ ಶೌಚ ತೊಳೆದಿಲ್ಲ ಅದು ಹೆಂಡತಿ ಕರ್ತವ್ಯ.
ಅಯ್ಯೋ,
ಪಾಪ ಅವಳೇ, ನಾವೆಲ್ಲರೂ ಹೋದಾಗ ಇಡೀ ಮನೆ ತೊಳಿತಾಳೆ, ಎಲ್ಲವನ್ನೂ ಕ್ಲೀನ್ ಮಾಡ್ತಾಳೆ, ಮತ್ತೆ ನಾವು ಬಂದು ಹೊಲಸು ಮಾಡ್ತೀವಿ. ಅಂದರೆ ನಮ್ಮ ಮನಸ್ಥಿತಿ ಎಲ್ಲಿದೆ ನೋಡ್ರಿ. ಒಂದು ದಿವಸ ಆದರೂ ನಾವು ನಮ್ಮ ಬಟ್ಟೆ ಒಗೆದಿಲ್ಲ, ಶೌಚ ತೊಳೆಯೋದು ದೂರನೇ ಹೋಯ್ತು, ನಮ್ಮ ಚಡ್ಡಿಗಳು ಒಗೆದಿಲ್ಲ, ನಾವು ಎಲ್ಲವನ್ನು ಬಿಟ್ಬಿಟ್ಟಿದ್ದು. ಅದು ಪಾಪ, ಅದು ಹೆಂಗೆ ತಯಾರಾಗ್ಬಿಟ್ಟಿದೆ ನೋಡ್ರಿ ಮನೆಗೆ ಹೆಣ್ಮಗಳು. ನಾವು ಮಾಡಿದರೆ ಮಹಾಪಾಪ, ನಾನೇ ಮಾಡ್ಬೇಕಿದನ್ನ, ಅದಕ್ಕಾಗೆ ನಾನು ಹುಟ್ಟಿದ್ದೀನಿ.
ಅದನ್ನು ಒಳಗೆ ನಾವು ತುಂಬಿ ಬಿಟ್ಟಿದ್ದೀವಿ,
ತುಂಬಿ ಬಿಟ್ಟಿದ್ದೀವಿ
ನಾವು. ಇದೇ ಸರಿಯಾದದ್ದು, ನಾನು ಒಬ್ಬ ಮಹಿಳೆಯಾಗಿ ಹುಟ್ಟಿರೋದೇ ಇದಕ್ಕೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹಾಗಾದರೆ ನಿಮ್ಮ ಮಕ್ಕಳು ವಿದೇಶಕ್ಕೆ ಯಾಕೆ ಹೋಗೋ ಪ್ರಯತ್ನ ಮಾಡಿದ್ರು? ಇಲ್ಲಿ ಸಾಧ್ಯ ಇರಲಿಲ್ವೇ ಅಥವಾ ಏನು ಕಾರಣ ಆಗಿತ್ತು?
ಇದ್ರ ಬಗ್ಗೆ ನಾನು ಸಾಕಷ್ಟು ವಿಚಾರ ಮಾಡಿದ್ದೀನಿ. ಸದ್ಯಕ್ಕೆ ನನ್ನ ಮಗ ಇರೋದು ಅಮೇರಿಕೆಯೊಳಗೆ, ಸ್ಯಾನ್ ಫ್ರಾನ್ಸಿಸ್ಕೋದೊಳಗೆ. ಕಂಪ್ಯೂಟರ್ ಸೈನ್ಸ್ ಓದ್ಕೊಂಡ್ಬಿಟ್ಟು ಅಲ್ಲಿ ಉದ್ಯೋಗ ಮಾಡ್ತಾ ಇದ್ದಾನೆ. ಇದು ಸರಿಯೋ ತಪ್ಪು? ನಾನು ಹೇಳೋದೊಂದು, ಇಲ್ಲಿ ಆಗ್ತಾ ಇರೋದು ಇನ್ನೊಂದು. ಈ ಒಂದು ಏನು ದ್ವಂದ್ವ, ಇದಕ್ಕೇನು ಉತ್ತರ ಅಂತ ಅನ್ನೋ ಪ್ರಶ್ನೆ ಉಳಿದವರಿಗೆ ಯಾವಾಗ ಕಾಣಿಸ್ತದೋ ಅದಕ್ಕಿಂತಲ ಬಹಳ ಮೊದಲೇ ನನ್ನನ್ನು ಕಾಡಿರುವಂಥ ಪ್ರಶ್ನೆ ಇದು. ಆದರೆ ನನಗೆ ಸಿಕ್ಕಿರುವ ಉತ್ತರ ಮಾತ್ರ ಯಾವುದು ಅಂತಂದರೆ, ಯಾವುದನ್ನು ನಮ್ಮ ಸಂಸ್ಕೃತಿ ಬಹಳ ಹಿಂದೆ ಹೇಳಿದ್ದಿದೆಯೋ, ವಸುಧೈವ ಕುಟುಂಬಕಂ, ಇಡೀ ವಸುಧೆಯೇ ನನ್ನ ಕುಟುಂಬ ಅಂತ. ಅಥವಾ ಯಾವುದನ್ನು ಕುವೆಂಪು ಅವ್ರು ಹೇಳಿದರು, ವಿಶ್ವಮಾನವರಾಗೋಣ ನಾವು ಅಂತ. ವಿಶ್ವಮಾನವ ಆಗೋದಂದ್ರೆ ಏನು? ವಿಶ್ವಮಾನವ ಪ್ರಜ್ಞೆ, ಅದನ್ನು ನಾವು ರೂಢಿಸ್ಕೊಳ್ಬೇಕು. ನಾವು ಎಲ್ಲಿ ಇರ್ತೀವಿ ಅನ್ನೋದ್ರ ಜೊತೆ ಜೊತೆಗೇನೆ ನಾನು ಈ ವಿಶ್ವದ ಪ್ರಜೆ, ನಾನು ಕೇವಲ ಭಾರತ ಅನ್ನುವಂಥ ಒಂದು ದೇಶದ ಪ್ರಜೆ ಅಥವಾ ಮತ್ತೊಂದು ಯಾವುದೋ ದೇಶದ ಪ್ರಜೆ, ಇದಕ್ಕಿಂತಲೂ ಮುಂದಕ್ಕೆ ಹೋಗಿ. ಯಾಕಂತಂದರೆ ನಮ್ಮ ನಾಗರಿಕತೆ ಆ ರೀತಿ ಬೆಳೀತಾ ಬಂದದ್ದದೆ. ಹಳ್ಳಿಯಿಂದ ಊರಿಗೆ, ಊರಿನಿಂದ ಮಹಾನಗರಕ್ಕೆ, ಮಹಾನಗರದಿಂದ ಬೇರೆ ಯಾವುದೋ ಒಂದು ದೇಶಕ್ಕೆ. ಇವತ್ತು ಅದು ಒಂದು ಸಹಜ ಸಂಗತಿಯಾಗಿದ್ದದೆ. ಹಾಗಾಗಿ ಬೇರೆ ದೇಶದೊಳಗಿರೋದು ಎಷ್ಟು ಮಹತ್ವದ್ದು, ಆ ವಿಶ್ವಮಾನವ ಪ್ರಜ್ಞೆಯಿಂದ ಒಟ್ಟಾರೆಯಾಗಿ ಮನುಕುಲಕ್ಕೆ ಒಳ್ಳೆಯದಾಗುವಂಥ ರೀತಿಯೊಳಗೆ ನಾನು ಜೀವನ ಮಾಡ್ತಾ ಇದ್ರೆ. ಈಗ ನೀವು ಅಮೇರಿಕಕ್ಕೆ ಹೋಗಿಬಿಡೋದು ಅಂದರೆ ಭಾರತವನ್ನು ಬಿಟ್ಟು ಬಿಡೋದಲ್ಲ, ಭಾರತದ ಚಿಂತನೆಯನ್ನು ಬಿಟ್ಟು ಬಿಟ್ಟು ಅಮೇರಿಕೆಯ ಬಗ್ಗೆಯೂ ಯೋಚನೆ ಮಾಡದೆ ಸ್ವಾರ್ಥಿಯಾಗಿ ಇದು ಮಾತ್ರ ನನ್ನ ಬದುಕು, ಇದು ಮಾತ್ರ ನನ್ನ ಸುಖ ಅಂತ ನೋಡದೆ ಅಲ್ಲಿಯೇ ಇದ್ದುಕೊಂಡು ಬಿಟ್ಟು ನೀವು ಅಮೇರಿಕೆಯ ಬಗ್ಗೆ, ಭಾರತದ ಬಗ್ಗೆ, ಇಡೀ ಜಗತ್ತಿನ ಬಗ್ಗೆ ಒಳ್ಳೇದಾಗೋ ರೀತಿಯೊಳಗೆ ಜೀವನ ಮಾಡೋದಿದೆಯಲ್ಲ, ವಿಜ್ಞಾನ ತಂತ್ರಜ್ಞಾನವನ್ನು ಇಡೀ ಮನುಕುಲಕ್ಕೆ ಒಳ್ಳೆಯದಾಗುವಂಥ ರೀತಿಯೊಳಗೆ ಬೆಳೆಸೋದು, ಜೀವನ ಶೈಲಿಯನ್ನು ಇಡೀ ಸಮಾಜಕ್ಕೆ ಒಳ್ಳೆಯದಾಗುವಂಥ ರೀತಿಯೊಳಗೆ ಬೆಳೆಸ್ಕೊಳ್ಳೋದು. ಇವತ್ತು ಯಾವುದೇ ಕೆಲಸ ಮಾಡುವಾಗ, ಯಾಕಂದರೆ ಇವತ್ತು ಗ್ಲೋಬಲ್ ವಿಲೇಜ್ ಅಂತನ್ನೋದು ಇವತ್ತೊಂದು ಸತ್ಯ. ಇವತ್ತು ಜಾಗತಿಕ ಗ್ರಾಮ ಅಥವಾ ವಿಶ್ವ ಗ್ರಾಮ ಅನ್ನೋದು ಇಡೀ ಇಡೀ ಜಗತ್ತೇ ಒಂದು ಗ್ರಾಮವಾಗಿ ಬಿಟ್ಟಿದ್ದದೆ ಅಂತನ್ನೋದು. ಹಾಗಿರುವಾಗ ನಾನು ಯಾವುದೇ ಕೆಲಸ ಮಾಡುವಾಗಲೂ ವೈಯಕ್ತಿಕವಾಗಿ ನನಗೆ ಅದರಿಂದ ಏನು ಲಾಭ, ಏನು ನಷ್ಟ, ಒಂದು ಸಮಾಜಕ್ಕೆ, ನನ್ನ ಸಮಾಜಕ್ಕೆ ಅದರಿಂದ ಏನು ಒಳ್ಳೆಯದಾಗ್ತದೆ, ಏನು ಕೆಟ್ಟದ್ದಾಗ್ತದೆ, ಇಡೀ ಜೀವ ಸಂಕುಲಕ್ಕೆ ಅದರಿಂದ ಏನು ಒಳ್ಳೆಯದಾಗ್ತದೆ, ಏನು ಕೆಟ್ಟದ್ದಾಗ್ತದೆ, ಹಾಗೂ ನಾವು ಯಾವುದನ್ನು ಪ್ರಕೃತಿ ಅಂತ ಹೇಳ್ತೀವೋ, ನಿರ್ಜೀವ ಪ್ರಕೃತಿ ಅಂತ ನಾವು ಹೇಳ್ತೀವೋ, ಅದಕ್ಕೇನು ಒಳ್ಳೆಯದಾಗ್ತದೆ, ಕೆಟ್ಟದ್ದಾಗ್ತದೆ, ಈ ನಾಲ್ಕು ಹಂತಗಳಲ್ಲಿ ನಾವು ಪ್ರಶ್ನೆಗಳನ್ನು ಕೇಳ್ತಾ ನಮ್ಮ ಬದುಕನ್ನು ನಾವು ರೂಪಿಸ್ಕೊಳ್ಬೇಕು. ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡ್ತೀನಿ, ಇವತ್ತು ನಾನು ಅಂಗಡಿಗೆ ಹೋಗಿ ಒಂದು ಶರ್ಟ್ ಖರೀದಿ ಮಾಡ್ಕೊಂಡು ಬರ್ತೀನಿ ಅಂದ್ರೆ ಇದು ನನ್ನ ಆರೋಗ್ಯಕ್ಕೆ ಏನು, ನನ್ನ ಬದುಕಿಗೆ ಏನು ಒಳ್ಳೆಯದನ್ನು ಮಾಡ್ತದೆ, ಏನು ಕೆಟ್ಟದ್ದನ್ನು ಮಾಡ್ತದೆ, ಸಮಾಜಕ್ಕೆ ಏನು ಒಳ್ಳೆಯದನ್ನು ಮಾಡ್ತದೆ, ಜೀವ ಸಂಕುಲಕ್ಕೆ ಏನು ಮಾಡ್ತದೆ ಮತ್ತು ಪ್ರಕೃತಿಗೆ ಏನು ಮಾಡ್ತದೆ. ಆ ಒಂದು ಈಗೊಂದು 100 ವರ್ಷದ ಹಿಂದೆ ಒಂದು ಹಳ್ಳಿ ಒಳಗಿದ್ದಂಥ ಜನರಿಗೆ ಅಲ್ಲಿ ಸಮಸ್ಯೆಗಳು ನೇರವಾಗಿ ಕಾಣಿಸ್ತಾ ಇದ್ವು, ಅರ್ಥ ಆಗ್ತಾ ಇದ್ವು. ಆ ಊರಿನ ಸಮೀಪ ಇದ್ದಂಥ ಒಂದು ಕೆರೆ, ಆ ಕೆರೆ ನೀರು ಹೊಲಸಾಯ್ತು ಅಂದ್ರೆ ಆ ಹಳ್ಳಿಯೊಳಗಿನ 100 ಜನರು ಬಂದು ಅದನ್ನು ನೋಡ್ತಿದ್ರು, ಅರ್ಥ ಮಾಡ್ಕೊಳ್ತಿದ್ರು, ಪರಿಹಾರ ಕಂಡ್ಕೊಂಡ್ಬಿಡ್ತಿದ್ರು. ಸುಲಭ ಇತ್ತದು. ಆದರೆ ನಮ್ಮ ಬದುಕು ಹಳ್ಳಿಯಿಂದ ದೊಡ್ಡದಾಯಿತು, ಊರಿಗೆ ಬಂತು, ನಾಡಿಗೆ ಬಂತು, ರಾಷ್ಟ್ರಕ್ಕೆ ಬಂತು. ಅಲ್ಲಿಯವರೆಗೂ ನಾವು ನಮ್ಮ ಪ್ರಜ್ಞೆಯನ್ನು ವಿಸ್ತಾರ ಮಾಡ್ಕೊಂಡಿದ್ದೀವಿ. ಇದು ನಮ್ಮ ರಾಷ್ಟ್ರ, ಇದು ನಮ್ಮ ದೇಶ, ಇದು ನಮ್ಮ ಸಮಸ್ಯೆಗಳು, ಅದಕ್ಕಾಗಿ ನಾವು ಒಂದು ರಾಜಕೀಯ ವ್ಯವಸ್ಥೆ, ಒಂದು ಆಡಳಿತ ವ್ಯವಸ್ಥೆ ಅಂತ ನಾವು ಮಾಡ್ಕೊಂಡಿದ್ದೀವಲ್ಲ. ಈಗ ಪ್ರಜಾಪ್ರಭುತ್ವ ಅಂತ ಮಾಡ್ಕೊಂಡ್ಬಿಟ್ಟು ನಾನು ಮತದಾನ ಮಾಡ್ತೀನಿ, ನನ್ನ ಚುನಾಯಿತ ಪ್ರತಿನಿಧಿಗಳು ಸರಿಯಾಗಿ ಆಳ್ತಾರೆ, ಆಳ್ವಿಕೆ ಮಾಡ್ತಾರೆ, ಆಡಳಿತ ಮಾಡ್ತಾರೆ. ನಾವು ರಾಷ್ಟ್ರ ಪ್ರಜ್ಞೆಗೆ ಬಂದು ನಿಂತಿದ್ದೀವಿ ಇವತ್ತು. ವಿಶ್ವ ಪ್ರಜ್ಞೆಗೆ ಹೋಗೋದು ಇವತ್ತು ಅನಿವಾರ್ಯ ಆಗಿದ್ದದೆ.
ನೀವು ಒಂದು ರೀತಿಯಿಂದ ನಿಮ್ಮ ಸಮಕಾಲೀನರು ಅದೃಷ್ಟವಂತರು ಅಂತ ಹೇಳ್ಬೋದು. ಯಾಕಂದರೆ ಉತ್ತಮವಾದ ಶಿಕ್ಷಕರಿದ್ದರು ಅವತ್ತು ನಿಮ್ಮ ಕಲಿಕೆಯಲ್ಲಿ.
ಹೌದು.
ಇವತ್ತು ಮಕ್ಕಳಿಗೆ ಶಿಕ್ಷಕರ ಗುಣಪಟ್ಟವೇ ಸರಿ ಇಲ್ಲ. ಆತನೇ ಬಂದಿದ್ದು ಬೇರೆ ಮಾರ್ಗದಲ್ಲಿ ಅಲ್ಲಿ ಕೂತಿದ್ದಾನೆ, ಆತನಿಗೆ ಕೂಡ 108 ಸಮಸ್ಯೆಗಳಿದೆ.
ಹ್ಮ್ ಹ್ಮ್
ಹಾಗಾಗಿ ಈಗಿನ ಶಿಕ್ಷಣ ಪದ್ಧತಿಯೇ ಸರಿ ಇಲ್ಲ. ಕಲಿಸೋರೇ ಹಾಗಾಗ್ಬಿಟ್ರೆ ಮಕ್ಕಳಿಂದ ಹೆಂಗೆ ಆಗ್ತಾರೆ, ಅಲ್ಲಿ ಬುನಾದಿನೇ ಸರಿ ಇಲ್ಲ ಅಂತ ಮಾತಾಡ್ತಾ ಇದ್ದಾರೆ.
ಹ್ಮ್
ಇದನ್ನು ಸರಿಪಡಿಸೋದು ಹೇಗೆ ಅಂತ?
ಹೌದು, ಇದು ನಿಶ್ಚಿತವಾಗಿಯೂ ಸರಿಯೇ. ಅಂದರೆ ಶಿಕ್ಷಕರ ಗುಣಮಟ್ಟವೇ ವರ್ಷದಿಂದ ವರ್ಷಕ್ಕೆ ಕುಂಠಿತವಾಗ್ತಾ ಇರೋದು, ಕುಸಿತವಾಗ್ತಾ ಇರೋದು. ಅದರಿಂದ ಒಟ್ಟಾರೆಯಾಗಿ ಮಕ್ಕಳಿಗೆ ಯಾವ ಗುಣಮಟ್ಟದ ಶಿಕ್ಷಣ ಸಿಗಬೇಕೋ ಅದು ಸಿಗ್ತಾ ಇಲ್ಲ ಅಂತನ್ನೋದು ವಾಸ್ತವ. ನಾವು ಯಾಕಂತಂದ್ರೆ ಶಿಕ್ಷಕರು ಕೂಡ ಇದೇ ಸಮಾಜದ ಉತ್ಪನ್ನಗಳಾಗಿಯೇ ಅವ್ರು ಹೊರಗೆ ಬರೋದು, ಇದೇ ವಿಶ್ವವಿದ್ಯಾಲಯದ ಶಿಕ್ಷಣ ಪಡೆದುಕೊಂಡು ಅವ್ರು ಬರೋದು. ಹಾಗಾಗಿ ಅವರಿಂದ ನಾವು ಬಹಳ ಒಳ್ಳೆಯದನ್ನೇನೋ ನಿರೀಕ್ಷೆ ಮಾಡ್ತೀವಿ ಅನ್ನೋದು ತಪ್ಪು. ಇದರ ಅರ್ಥ ಎಲ್ಲ ಶಿಕ್ಷಕರು ಕೆಳಮಟ್ಟದವರು, ಕಡಿಮೆ ಗುಣಮಟ್ಟದವರಂತಲ್ಲ. ಇವತ್ತಿಗೂ ಕೂಡ ಶಿಕ್ಷಣ ವ್ಯವಸ್ಥೆಯೊಳಗೆ ಬಹಳ ಒಳ್ಳೆಯ ಶಿಕ್ಷಕರಿದ್ದಾರೆ, ಬಹಳ ಅದ್ಭುತವಾದಂಥ ಪ್ರಯೋಗಗಳನ್ನು, ಪ್ರಯತ್ನವನ್ನು ಮಾಡ್ತಾ ಇರುವವರಿದ್ದಾರೆ. ಆದರೆ ಒಟ್ಟಾರೆಯಾಗಿ ನೋಡಿದಾಗ ಒಂದು ಬಹಳ ಸಮಸ್ಯಾತ್ಮಕ ಸಂದರ್ಭದೊಳಗೆ ನಾವು ಬಂದುಬಿಟ್ಟಿದ್ದೀವಿ ಇವತ್ತು ಶಿಕ್ಷಣ ರಂಗದೊಳಗೆ. ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕಾದದ್ದು ಇವತ್ತು ಅನಿವಾರ್ಯ.
ಯಾಕೆಂದರೆ ಅವತ್ತಿನ ಈಗ ನನ್ನ ಜನ್ರೇಷನ್ಗೆ ಹೋಗೋದಾದರೆ ಶಿಕ್ಷಕರು ಮನೆಯವರು ಆಗ್ಬಿಡ್ತಿದ್ರು ಅವತ್ತು.
ಹ್ಮ್ ಹ್ಮ್
ನಮ್ಮ ಮನೆಗೆ ಬರೋರು, ಚಹಾ ಕುಡಿಯೋರು, ನಮ್ಮ ಅಪ್ಪನ ಹತ್ರ ಏನೋ ಮಾತಾಡೋರು, ಅಥವಾ ಆ ಥರದ ಸಂಬಂಧಗಳಿತ್ತು. ಮತ್ತು ಅವ್ರ ಮನೆಗೆ ಯಾವ ಎಲ್ಲ ಕೆಲಸವನ್ನು ನಾವು ಮಾಡ್ತಿದ್ವಿ. ಅದು ಆ ಬಾಂಧವ್ಯ ಇತ್ತು. ಇವತ್ತು ಅದನ್ನು ಉಳಿಸ್ಕೊಂಡಿದ್ವಿ ಮತ್ತು ಅವ್ರ ಹತ್ರ ಇದ್ದರು. ಎಲ್ಲರ ಅಡ್ರೆಸ್ಗಳು, ಎಲ್ಲರೂ ಅವ್ರ ಅಪ್ಪ ಅಮ್ಮನ ಹೆಸರು ಗೊತ್ತಿರ್ತಿತ್ತು ಅವ್ರಿಗೆ. ಹಂಗೆ ಹೆಸರು ಹಿಡಿದು ಮಾತಾಡೋ, ಫಕೀರಪ್ಪನ ಮಗ ಹೋದಲ್ಲಿ ನೀನು ಅನ್ನೋರು ಅವರು.
ಹಾ
ಈಗ ಯಾವ ಸಂಬಂಧಗಳು ಹೇಗಾಗಿತ್ತೆ ಅಂದರೆ, ಆ ಟೀಚರ್ಗೆ ಎಂಥ ಪರಿಸ್ಥಿತಿ ಅಂದರೆ ಆ ಪೀರಿಯಡ್ ಮುಗಿಸಿ ಅವ್ನು ನೆಟ್ಟಿಗೆ ಹೊರಗೆ ಬಂದರೆ ಸಾಕಾಗ್ಬಿಟ್ಟಿದೆ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ಕೀಟ್ಲೆ ಮಾಡ್ತಾರೆ, ಅರಚಾಡ್ತಾರೆ, ಕೂಗಾಡ್ತಾರೆ, ಆ ಪರಿಸ್ಥಿತಿಗಳು ಬಂದ್ಬಿಟ್ಟಿದೆ ಇವತ್ತು.
ಹೌದು, ಅದೇ ಒಂದು ಸಣ್ಣ ಊರಿನ ಅನುಕೂಲ ಅದು. ನಮ್ಮ ಶಿಕ್ಷಕರು ನಮ್ಮವ್ರು ಆಗ್ತಾ ಇದ್ರು, ಅವ್ರ ಮನೆ ನಮ್ಮ ಮನೆ ಆಗ್ತಾ ಇತ್ತು. ಅವರು ತಮ್ಮನ್ನು ಸಂಪೂರ್ಣವಾಗಿ ವೃತ್ತಿಗೆ ಕೊಟ್ಟು ಬಿಡ್ತಿದ್ರು ತಮ್ಮ ಬದುಕನ್ನ. ಇವತ್ತು ಸಣ್ಣ ಊರಿನ ಶಾಲೆಯೊಳಗೆ ಶಿಕ್ಷಕರಾಗಿದ್ದವರು ಆ ಊರೊಳಗೆ ಇರೋದಿಲ್ಲ. ನಿಯಮಗಳು ಹಾಗಿದ್ರೂ ಕೂಡ 20 ಕಿಲೋಮೀಟರ್ ದೂರಿನ ದೊಡ್ಡ ಊರು, 40 ಕಿಲೋಮೀಟರ್ ದೊಡ್ಡ ಊರು, ಅಲ್ಲಿಂದ ದಿನಾಲು ಪ್ರಯಾಣ ಮಾಡುವಂಥ ಶಿಕ್ಷಕರು ಅವ್ರ ಮಕ್ಕಳಿಗೆ ಸಿಗುವುದಿಲ್ಲ ಅವರು.
ಎರಡನೇದು, ನಮ್ಮ ಸಾಮಾಜಿಕವಾಗಿ ನಾನು ಒಂದಾಗಬೇಕು ಅನ್ನೋದನ್ನು ಬಿಟ್ಟುಬಿಟ್ಟು ವೈಯಕ್ತಿಕವಾಗಿ ನನ್ನ ಸುಖ ಸಮಾಧಾನವನ್ನು ಹುಡುಕೊಳ್ಳೋದು. ಆ ಹಳ್ಳಿಯೊಳಗಿದ್ದುಕೊಂಡು ಅಲ್ಲಿಯ ಸಮಸ್ಯೆಗಳ ಜೊತೆನೇ ನಾನು ಇದ್ದುಕೊಂಡು ನಾನು ಮಕ್ಕಳಿಗೆ ಪಾಠ ಮಾಡ್ತೀನಿ. ನೀವೇನು ಹೇಳಿದ್ರಲ್ಲ ಆ ಶಿಕ್ಷಕರು, ಅಂಥವ್ರು ಮಾಯ ಆಗಿ ಹೋಗಿ ನನ್ನ ಬದುಕು ನನ್ನ ಕುಟುಂಬದ ಸುಖ ಇರೋದು ದೊಡ್ಡ ಊರಿನೊಳಗೆ, ಹೊಟ್ಟೆಪಾಡಿಗಾಗಿ ನಾನು ಅಲ್ಲಿಗೆ ಹೋಗಿ ನೌಕರಿ ಮಾಡಿ ಬರ್ತೀನಿ, ಇದೊಂದು ದೃಷ್ಟಿಕೋನ ಬಂದಿರೋದು. ಏನಂತಂದರೆ, ಸ್ವಾತಂತ್ರ್ಯ ಸಿಕ್ಕಿದ್ದು 1947. ಗಾಂಧಿ, ಮುಖ್ಯವಾಗಿ ಗಾಂಧಿ, ಗಾಂಧಿ ಒಬ್ಬರೇ ಅಲ್ಲ, ಅವ್ರ ಜೊತೆ ಭಾಳ ದೊಡ್ಡದೊಂದು ಪಡೆ ಇತ್ತು. ಸ್ವತಂತ್ರ ಭಾರತದೊಳಗೆ ನಮ್ಮ ಬದುಕನ್ನು ನಾವು ಯಾವ ರೀತಿ ಕಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ದೊಡ್ಡ ಕನಸು ಕಂಡಿದ್ರು ಅವರು. ಆ ಕನಸಿನ ಪ್ರತಿನಿಧಿಗಳಾಗಿ ನೀವು ಹೇಳಿದಂಥ ಶಿಕ್ಷಕರು ಪ್ರತಿಯೊಂದು ಹಳ್ಳಿಯೊಳಗಿದ್ರು. ಆ ಕನಸುಗಳನ್ನು ಹೊತ್ಕೊಂಡು ಬಂದವರಿದ್ರು ಅವರು. ಅಪ್ಪ, ನನ್ನ ಬದುಕು ಈ ಹಳ್ಳಿಯೊಳಗಿದೆ, ನನ್ನ ಬದುಕನ್ನು ನಾನು ಮಕ್ಕಳಿಗೆ ಕೊಡ್ತೀನಿ ಅಂತನ್ನೋದು ಆ ಕನಸುಗಳನ್ನು ಹೊತ್ತುಕೊಂಡು ಬಂದಂಥ ಪ್ರತಿನಿಧಿಗಳಿದ್ರಲ್ಲ, ಶಿಕ್ಷಕರಾಗಿರ್ಬೋದು, ವಕೀಲರಾಗಿರ್ಬೋದು, ವೈದ್ಯರಾಗಿರ್ಬೋದು, ಬೇರೆ ಬೇರೆ ಬದುಕಿನೊಳಗಿದ್ದಂಥ ಜನರು ಸ್ವಾತಂತ್ರ್ಯ ಸಿಕ್ಕ ನಂತರ ಒಂದು ತಲೆಮಾರು, ಬಹಳ ಹೆಚ್ಚಂದರೆ ಎರಡು ತಲೆಮಾರಿನವರೆಗೂ ಅವ್ರು ನಮ್ಮ ಜೊತೆ ಇದ್ದರು. ಆ ಕನಸನ್ನು ಸಾಕಾರ ಮಾಡ್ಕೊಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ ನಿಧಾನವಾಗಿ ಆ ಕನಸುಗಳೆಲ್ಲ ಕರಗ್ತಾ ಹೋಗಿ ವೈಯಕ್ತಿಕ ಬದುಕು, ನನ್ನ ಸುಖ, ನನ್ನ ನೆಮ್ಮದಿ ಅನ್ನೋದೇ ಹೆಚ್ಚು ಪ್ರಮುಖವಾಗ್ತಾ ನಾವು ಅಲ್ಲಿಂದ ದೂರ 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 ಬಂದುಬಿಟ್ಟಿದ್ದೀವಿ ಇವತ್ತು. ಆ ಒಂದು ಕಿಶೋರ್ ಕುಮಾರ್ ಅವ್ರದ್ದೊಂದು ಭಾಳ ಚಂದ ಹಾಡದ, ಆ ಚಲ್ಕೆ ತುಜೆ
ಆ ಚಲ್ಕೆ
ತುಜೆ ಲೇಕೆ ಚಲು ಇಕ್ ಐಸಿ ಗಗನ್ ಕಿ ತಲೆ, ಜಹಾಂ ಗಮ್ ಭಿ ನ ಹೋ ಆಸೂ ಭಿ ನ ಹೋ ಸಿರ್ಫ್ ಪ್ಯಾರ್ ಹಿ ಪ್ಯಾರ್ ಮಿಲೆ ಅಂತ ಒಂದು ಹಾಡದ. ಅದು ಸ್ವತಂತ್ರ ಭಾರತದ ಕನಸದು. ಇಂಥದ್ದೊಂದು ಜಾಗಕ್ಕೆ, ಇಂಥದ್ದೊಂದು ಲೋಕಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ.
ಸ್ವತಂತ್ರ ಅಂದ್ರೆ ಇನ್ನೊಂದು ನೆನಪಾಗ್ತದೆ, ಇನ್ನೂ ಚಡ್ಡಿ ಹಾಕೊಂಡು ನಮಗೊಂದು ಧ್ವಜ ಕೊಡೋರು ಎಲ್ರಿಗೆ.
ಹಾ ಹಾ
ನಾವು ಎಳೆಯರು, ನಾವು ಎಳೆಯರು, ನಾಳೆ ನಮ್ಮ ನಾಡ ಹಿರಿಯರು ಅಂತ ಒಂದೇನೋ ಹಾಡು ಇಡೀ ಊರು ಸುತ್ತ ಬರ್ತಿದ್ವಿ ನಾವು. ಸಂಭ್ರಮ.
ಪ್ರಭಾತ್ ಫೇರಿ.
ಪ್ರಭಾತ್ ಫೇರಿ. ಎಲ್ಲ ಮಸ್ತರು ನಮ್ಮ ಜೊತೆಗೆ ಬರೋರು. ನಾವು ನಮ್ಮ ಮನೆಯವ್ರು ನೋಡ್ಲಿ ಅಂತನೋ ಅಥವಾ ಇನ್ಯಾರೋ ನನ್ನ ಗೆಳೆಯ ನೋಡ್ಲಿ ಅಂತನೋ ಜಗ್ಗು ಜಗ್ಗು ಅವ್ರ ಮನೆಗೆ ಬಂದಾಗ ಅರಿಚಿ ಅರಿಚಿ ಹಾಡೋದು ನಾವು.
<laughs> ಹೌದು, ಹೌದು.
ಅದನ್ನೇ ಒಳ್ಳೆ ಒಳ್ಳೆ. ಆಮೇಲೆ ಒಂದಿಷ್ಟು ಚಂದ ಹಾಡೋ ಹುಡುಗರು ಮುಂದಕ್ಕೆ ಬಿಡೋರು ಅವ್ರು. ಆ ಮುಂದಕ್ಕೆ ಬರೋ ಪ್ರಯತ್ನ ನಮ್ದು, ನಾನು ಆ ಗುಂಪಿನಾಗ ಇರ್ಬೇಕು ನಾನು ಅಂತ. ನಮ್ಗೊಂದಿಷ್ಟು ದೊಡ್ಡ ಧ್ವಜ, ಇಡೀ ಊರನ್ನ ಸೆಡಿತಾ ಇದ್ವಿ ನಾವು. ಅವ್ರು ನಿಂತ್ಕೊಂಡು ನೋಡೋರು.
ಹೌದು ಹೌದೌದು.
ಎಲ್ಲರೂ
ಇದು ಸಣ್ಣದಿರುವಾಗ ಮಾತ್ರ ಸಾಧ್ಯ, ಊರು ಸಣ್ಣದಿದ್ರೆ ಮಾತ್ರ ಸಾಧ್ಯ. ಈ ಪ್ರಭಾತ ಪೇರಿ, ಈ ಸಂಭ್ರಮ.
ಹಾ,
ಬೆಂಗಳೂರೊಳಗೆ ಏನು ಮಾಡ್ತೀರಿ ಇವತ್ತು?
ಆಮೇಲೆ ಅಷ್ಟು ದೊಡ್ಡ ಏನು ತಲೆ ಅವರು ಜಾಸ್ತಿ ಏನು ತಲೆ ನಮ್ಗೇನು ಕೆಡಿಸ್ತಿರ್ಲಿಲ್ಲ.
ಇಲ್ಲ.
ನಮಗೆ ಸಂಭ್ರಮ ಅದು ಮುಗಿದ ಮೇಲೆ ಒಂದಿಷ್ಟು ಏನೋ ಸ್ವೀಟ್ ಕೊಡ್ತಾರೆ, ಅದನ್ನ ತಿನ್ನೋ ಸಂಭ್ರಮ. ನಮ್ಗೆ ಆ ತಿನ್ನೋದ್ರಲ್ಲಿ ಸಂಭ್ರಮ ಇರ್ತಿತ್ತು. ಆ ಚಟುವಟಿಕೆ, ಆ ಭಾಗ ಹಾಡೋದು, ಅದು ಆ ಥರದ್ದಿತ್ತು. ಅದು ಯಾವ ಯಾವ ನಮಗೇನು ಅಷ್ಟು ತಲೆಗೇನು ಭಾಳ ತುರುಕ್ತಾ ಇರಲಿಲ್ಲ ಅವರು. ಹಿಂಗೆ ಬದುಕ್ಬೇಕು ನೀನು, ಹಿಂಗೆ ಇರಬೇಕು, ಯಾವೂ ಇರಲಿಲ್ಲ. ಒಟ್ಟಿನಲ್ಲಿ ಎಲ್ಲರೂ ಕೂಡಿ ಹಾಡ್ತಿದ್ವಿ, ಆಡ್ತಿದ್ವಿ, ಜಗಳನೂ ಒಟ್ಟಿಗೆ ನಡೀತಿತ್ತು.
ಹೌದು ಹೌದು.
ಮಾಸ್ತರ್ ಬಿಡಿಸೋರು ಅವರೇ, ಕೂಡ್ಸೋರು ಅವರೇ, ಮತ್ತೆ ಹಿಂಗೆ ನಡ್ಸ್ಕೊಂಡು ಹೋಗೋರು ಅವರೇ. ಎಷ್ಟು ಚಂದ ಇತ್ತಲ್ಲ ಅಂತದ್ದು. ಇವತ್ತಿನ ಮಕ್ಳಿಗೆ ಚಂದಾಗ ಫ್ರೆಂಡ್ಶಿಪ್ ಮಾಡೋದು ಬಿಡ್ರಿ, ಜಗಳನೂ ಆಡಕ್ಕೆ ಬರಲ್ರಿ ಅವ್ರಿಗೆ.
ಜಗಳ ಆಡ್ಲಿ.
ಭಾಳ ಖೇದ ಅನ್ಸೋದು ನಿಮ್ಗೆ. ಚಂದಾಗ ಜಗಳ ಆದ್ರೆ ಆಡ್ರು, ಚಂದಾಗ ಆಡ್ಬಿಡ್ರಿ ಅದನ್ನ ನೋಡಿ, ಅದು ಆಡಕ್ಕೆ ಬರಲ್ಲ.
ಇಲ್ಲ, ಬರುದಿಲ್ಲ. ಭಾಳ ಮೆತ್ತಗೆ ಮಾಡ್ತಾ ಇದ್ದೀವಿ ಮಕ್ಕಳನ್ನು, ಭಾಳ ಅಶಕ್ತ ಮಾಡ್ತಾ ಇದ್ದೀವಿ.
ಅಲ್ಲ?
ಚಂದಂಗೆ ಗಟ್ಟಿಯಾಗಿ ಜಗಳ ಆಡ್ತೀರಾ, ಹೊಡೆದಾಡ್ತೀರಾ, ಮಾಡ್ರಪ್ಪ.
ಏನು ಯಾವುದನ್ನು ನೆಟ್ಟು ಯಾವುದೂ ಗಟ್ಟಿಲ್ಲ.
ಸಪ್ಪಗೆ.
ಅಂದ್ರೆ ನಾನೇನು ಹೇಳೋದು, ನೀನು ಒಂದ್ಸಲ ಆಡಿಬಿಟ್ರೆ ಮುಗಿದರ ಹೋಗ್ಲಿ ಅಟ್ಲಾಗ, ಮರುದಿವ್ಸ ಚಂದಾಗ ಮತ್ತೆ ಮಾಡೋಣ.
ಸ್ವಚ್ಛ ಆಗ್ತಿದ್ದಿ ನೀನು.
ಅದು ಹೆಂಗೋ ಮಾನಸಿಕವಾಗಿ ಹೆಂಗ ಆಗ್ಬಿಟ್ಟವ್ರು ಈಗಿನ ಹುಡುಗರು ಅಂದ್ರೆ, ಅಯ್ಯೋ ಅವನ ಹಂಗಂದ, ಅಯ್ಯೋ ಇವ ಹಿಂಗ ಅಂದ್ಬಿಟ್ಟ, ಅಯ್ಯೋ ನಮ್ಮ ಮಮ್ಮಿ ಹಿಂಗ ಅಂದ್ಬಿಟ್ಲು, ಅದನ್ನು ತಗೊಂಡು ತಿಂಗಳಾನ್ಗಟ್ಲೆ ಚರ್ಚೆ. ಅದು ಕೊನೆಗೆ ಜೀವಮಾನವಾದ್ರು ಉಳಿದ್ರು ಉಳಿತ ಹೇಳಕ್ಕಾಗಲ್ಲ.
ಹೌದು.
ಅಮ್ಮನೂ ಈಗ ಮಕ್ಕಳಿಗೆ ನೋಡಿ ಮಾತಾಡಿಸ್ಬೇಕಾಗಿದೆ, ಇವನು ಏನೋ ಅಂದ್ಕೊಂಡು ಗಿಂದ್ಕೊಂಡನಂತ ಅವ್ರಿಗೆ ಅಧಿಕಾರ ಇಲ್ಲ.
ಅದಕ್ಕೆ
ಭಾಳ ಸೂಕ್ಷ್ಮ ರೀ ನಮ್ಮ ಮಕ್ಕಳು ಅನ್ನೋ ಪರಿಸ್ಥಿತಿ ಬಂದು ನಿಂತ್ಕೊಂಡ್ಬಿಟ್ಟಿದೀವಿ.
ಇರೋದೇ ಒಂದು ಎರಡು.
ಇರೋದೇ ಒಂದೇ ಎರಡು.
ಹ್ಮ್.
ಹಿಂಗ ಇದು ಎಲ್ಲಿಗೆ ತಗೊಂಡೋಗ್ತದೆ ಅಷ್ಟು ಸಂಬಂಧ ಸೂಕ್ಷ್ಮವ ಅಂತ. ಬಂದು ಹೇಳೋರು, ಇವ ಏನಾರ ಮಾಡಿದ್ರೆ ಮಸ್ತಾರ ನಾಲ್ಕು ಹೊಡಿರಿ ಅವಂಗ ಅಂತ ಹೇಳ್ಬಿಟ್ಟು, ನೀವೇನ್ ಸುಮ್ಮನೆ ಇರ್ತಿರಲ್ಲ ಅಂತ ಜಗಳಾಡೋರು, ಮಸ್ತಾರ ಹೊಡಿರಿ ಅಂತ ಜಗಳಾಡ್ರ, ನಾಲ್ಕು ಕೊಡ್ರಿ ಅವಂಗ ಅಂತೇಳಿ. ಈಗ ದೊಡ್ಡ ಕಂಪ್ಲೇಂಟ್ ಆಗಿ ನಿಂತಿದೆ.
ದೊಡ್ಡ ಕಂಪ್ಲೇಂಟ್.
ಇಂಥದಕ್ಕೆ ಬಂದಿನ. ಆಮೇಲೆ ಫೀಸ್ ಅಷ್ಟು ಕೊಟ್ಟಿದ್ದೀವಿ, ಯಾಕೆ ನೀವು ಅವನಿಗೆ ಹೊಡಿತೀರಿ?
ಹ್ಮ್ ಹಾ
ನೀವು ಕೇಳಿದಷ್ಟು ಫೀಸ್ ಕೊಟ್ಬಿಟ್ಟಿದೀವಿ ನಾವು, ನಾವೇ ಹೊಡೆಯಲ್ಲ ಮಕ್ಕಳನ್ನ, ನೀವೇ ಹೊಡಿತೀರಿ ಅಂತ. ನಿಮ್ಮ ಶಾಲೆಗೆ ಬಂದ್ರೆ ಉಲ್ಟಾ, ನೀವು ಹೊಡಿಲಿಲ್ಲ ಅಂದ್ರೆ ಜಗಳಾಡ್ತಾವ ಮಕ್ಕಳು. ಇದು ಹಿಂಗಾಗಿ ನಾವೆಲ್ಲ ಸಣ್ಣ ಸಣ್ಣದು ಮಿಸ್ ಮಾಡ್ಕೊಂಡಿದೀವಿ ಅಣ್ಣ. ಅದು ದೊಡ್ಡದಾಗಿ ಕೂತಿದೆ.
ಹೌದು ಹೌದು.
ಭಾಳ ದೊಡ್ಡದೇನಲ್ಲ ಅದು.
ಹೆಂಗ್ ಮಾಡೋದು ಹೇಳ್ರಿ?
<laughs> ಏನಿಲ್ಲ, ಮತ್ತೆ ಕಟ್ಟೋದು.
ಕಟ್ಟೋದು, ಮತ್ತೆ ಕಟ್ಟೋದು.
ಇದು ಸುಮ್ಮನೆ ಮಾತಾಡಿ ಹೆಂಗೆ ಇದಾಗ್ತದೆ? ಏನು ಇಲ್ಲ ಇಲ್ಲ ಯಾಕೆ?
ಪ್ರಯತ್ನ ಮಾಡೋದು, ಪ್ರಯೋಗ ಮಾಡೋದು, ಮತ್ತೆ ಕಟ್ಟೋದು. ಕಟ್ಟುವ ಕೆಲಸ ನಮ್ಮದು.
ಕಟ್ಟೋ ಕೆಲಸ ಅಲ್ವಾ? ಅದನ್ನು ಮಾಡೋಣ.
ಅದನ್ನ ಯಾರ್ಯಾರು ಆಮೇಲೆ ಇದು ಆಗೋದಿಲ್ಲ ಬಿಡು ಅನ್ನೋದು ಸಿನಿಕತನ ಬಿಟ್ಬಿಡೋಕೆ ಮೊದಲು.
ಇಲ್ಲ, ಸಿನಿಕತನ ಇಲ್ಲ. ನಾನು ಯಾವಾಗಲೂ ಹೇಳೋದೇನೆಂದರೆ ಹೊಸ ಪ್ರಯತ್ನ ಮಾಡೋದು.
ಅದು ಎಲ್ಲಿಂದ ಅಂದರೆ, ಮೊದಲು ನಾನು ಸರಿ ಹೋಗ್ತೀನಿ, ಹೊಸ ವಿಚಾರಗಳು ನಾನು ತಂದ್ಕೊಂಡ್ಬಿಡ್ತೀನಿ.
ಹೌದು ಹೌದು,
ಇಷ್ಟು ದಿವಸ ಆಗ ಹೋಗಿದ್ದು ಆಗ ಹೋಯ್ತು, ಚಿಂತೆ ಇಲ್ಲ, ಚಂದಗ ಬದುಕಲಿಲ್ವಾ ಅದನ್ನೂ ಬಿಟ್ಟುಬಿಡು.
ಹಾಂ, ಹೌದು, ಹಾಂ ಹಾಂ, ಹೋಯ್ತಪ್ಪ ಅದು.
ಅದನ್ನ ಯಾಕೆ ಸುಮ್ ತಲೆಗೆ?
ಹಾಂ ಹಾಂ
ಫಸ್ಟ್ ನಾನು ನನ್ನ ಶಿಸ್ತನ್ನು, ನನ್ನ ಸರಳತೆಯನ್ನು, ಅದು ಉಡುಪಿನಿಂದ ಶುರು ಆಗ್ಬೋದು, ಶೌಚಕ್ಕೆ ಹೋಗೋದ್ರಿಂದ ಶುರು ಆಗ್ಬೋದು, ಆಹಾರದಿಂದ ಅದನ್ನು ಮಾಡೋಣ.
ಹಾಂ, ಹ್ಞೂ, ಹೌದು ಹೌದು, ಆಹಾರದಿಂದ ಶುರು ಆಗ್ಬೋದು. ಹೌದು ಹೌದು
ಮಕ್ಕಳು ಗಮನಿಸ್ತಾ ಇರ್ತಾವ, ಅವು ದಂಡಿಸೋದು ಬೇಡ, ಹೇಳೋದು ಬೇಡ, ಆಮೇಲೆ ಅವೇ ಕಲಿತಾ ಹೋಗ್ತವೆ. ಇಷ್ಟೇ ಇಷ್ಟೇ ಸಿಂಪಲ್. ಅದನ್ನ ನೀವು ಹೇಳ್ತಾ ಇದ್ರಲ್ಲ, ನಾವು ಮಾಡಬೇಡ. ಈಗ ನಿಮ್ಮ ಮಕ್ಕಳು thanks ಅಂತ ಹೇಳ್ತಿದ್ರಲ್ಲ, ಮತ್ತೆ ಆ ದೇಶಕ್ಕೂ ಹೋಗಿ
ಹೌದು, ಹ್ಞೂ ಹ್ಞೂ ಹ್ಞೂ, ಹೌದು.
ಅಲ್ಲಿಂದ ಒಂದು thanks ಬಂತಲ್ಲ, ಮತ್ತೆ ಅದಕ್ಕಿಂತ ಖುಷಿ ತಂದೆಗೆ ಇನ್ನೇನು ಆಗ್ಬೇಕಾಗಿದೆ, ಮಕ್ಳಿಗೂ ಏನಾಗಬೇಕಾಗಿದೆ, ಅಷ್ಟೇ ಸಾಕಲ್ವಾ?
<laughs> ನೀವು ಶೌಚಕ್ಕಂತಂದ್ರಲ್ಲ,
ಹಾಂ
ಆಗಲಿ, ಇನ್ನೊಂದು 3-4 ದಿವಸ ಆಗಲಿ, ಒಂದು ಪ್ರಯತ್ನವನ್ನು, ಒಂದು ಪ್ರಯೋಗವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ.
ಹಾಂ ಹಾಂ ಹ್ಞೂ
ಹ್ಞೂ ಹ್ಞೂ. ಇವತ್ತು ಸುಸ್ಥಿರತೆ ಅನ್ನೋದು ಅನಿವಾರ್ಯ. ಇಡೀ ಮಾನವ ಸಂಕುಲ ಇವತ್ತು ಹವಾಮಾನ ಸಂಕಷ್ಟ, ಭೂತಾಪ ಹೆಚ್ಚಳದ ಆ ದೊಡ್ಡ ಸಮಸ್ಯೆ ಒಳಗೆ ನಾವು ಸಿಕ್ಕೊಂಡಿದ್ದೀವಿ ಇವತ್ತು. ಹೊಸದಾಗಿಯೇ ವಿಚಾರ ಮಾಡೋದು, ಹೊಸ ಆಲೋಚನೆಗಳನ್ನು ತಂದುಕೊಳ್ಳೋದು, ಹೊಸ ಪ್ರಯತ್ನಗಳನ್ನು ಪ್ರಾರಂಭ ಮಾಡೋದು ಇವತ್ತು ಅನಿವಾರ್ಯ. ಅದು ಬಿಟ್ಟು ಬೇರೆ ಹಾದಿಯೇ ಇಲ್ಲ ನಮಗೆ. ಇದರೊಳಗೆ ಇದ್ದುಕೊಂಡು ಇದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ತೀವಿ ಅನ್ನೋದು ಸಾಧ್ಯ ಇಲ್ಲ.
ಹ್ಞೂ.
ನೋಡೋಣ, ಮತ್ತು ಒಂದಿಷ್ಟು ವಿಚಾರಗಳನ್ನು ಹಂಚ್ಕೊಳ್ತೀನಿ ನಿಮ್ಮ ಜೊತೆ.
ಖಂಡಿತ ಆಗ್ಬೋದು. ಮತ್ತೆ ಮತ್ತೆ ನಾನೇನು ಹೇಳ್ತಿದ್ದೀನಿ ಅಂತಂದರೆ, ಮತ್ತೆ ಮತ್ತೆ ನೀವು ಚಂದ ಹೆಸರಿಟ್ಟಿರಲ್ಲ ಅದು ಗಾಂಧಿ ಎಂಬ ಕ್ರಿಯಾಪದ, ಕ್ರಿಯೆಯಲ್ಲಿ ನಡೆಯುವಂಥದ್ದು, ಕ್ರಿಯೆಯಲ್ಲಿ ಉಳಿಸ್ಕೊಳ್ಳುವಂಥದ್ದು, ಕ್ರಿಯೆಯನ್ನು ನಾವು ಮಾಡುವಂಥದ್ದು.
ಹ್ಮ್ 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 ಹೌದು, ಹ್ಮ್
ಇಲ್ಲಿ ಏನು ಹೆಚ್ಚು ಇದನ್ನ ಮತ್ತೆ ಗಾಂಧಿ ಅಂದರೆ ಬೇರೆದವ್ರು ತಪ್ಪು ತಿಳ್ಕೊಳ್ಳೋ ಅಪಾಯ ಇದೆ. ಹಂಗಾರೆ ಆಂದೋಲನ ಮಾಡಿಬಿಡೋದ, ಆಂದೋಲನಕ್ಕೆ ನಾನು ಧುಮುಕಿ ಬಿಡೋದ, ಸತ್ಯ ಸಾಧ್ಯ ಇಲ್ಲ.
ಹಾಂ, ಅಯ್ಯೋ ಇಲ್ಲ, ಹಾಂ,
ನಿನ್ನ ಆತ್ಮಕ್ಕೆ ಏನು ಖುಷಿ ಅನಿಸ್ತದೋ, ನಿನಗೇನು ಖುಷಿ ಅನಿಸುತ್ತೋ ಅದನ್ನು ಚಂದಗ ಮಾಡು, ಸತ್ಯವಾಗಿ ಬದುಕ್ಬಿಡು.
ಹ್ಮ್ ಹ್ಮ್ ಹ್ಮ್,
ಮಕ್ಕಳನ್ನ ಮುಂದಿನ ಪೀಳಿಗೆಗೆ ಅದೇ ತಾನೇ ನಾವು ಬಿಟ್ಟು ಹೋಗೋದು, ಅವ್ರನ್ನ ಚಂದಗ ರೂಪಿಸಿ ಬಿಟ್ಟು ಹೋಗ್ಬಿಡೋದು.
ಹೌದು ಹೌದು. ಮಕ್ಕಳಿಗಾಗಿ ಆಸ್ತಿ ಮಾಡೋದಲ್ಲ, ಮಕ್ಕಳನ್ನೇ ಆಸ್ತಿಯಾಗಿ ಮಾಡೋದು.
ಹಾಂ, ಅಸ್ತಿ ಮಾಡೋದು ಬೆಸ್ಟ್.
ಹ್ಮ್.
ಅದು ಹಂಗಾದಾಗ ಒಂದಿಷ್ಟು ಏನೋ ಕಾಣ್ತೀವಿ, ಅಷ್ಟು ನೆಮ್ಮದಿಯಿಂದ ಇದ್ದರೆ ಸಾಕು ಅನಿಸುತ್ತೆ.
ಈಗ ಆಲ್ರೆಡಿ ಮೊದಲು 100 ವರ್ಷ ಬದುಕ್ತಿದ್ರೆ ಈಗ 50-60ಕ್ಕೆ ಬಂದು ನಿಂತ್ಕೊಂಡಿದೆ.
ನೋಡು,
ಎಷ್ಟು ಹಾಳ ಮಾಡಬೇಕು ಅಷ್ಟು ಮಾಡಿದ್ದು ಆಗಿದೆ. ನಮ್ಮನ್ನು ಸೇರಿ ನನ್ನೂ ಸೇರಿ
ಇಲ್ಲ, ನಾವೆಲ್ಲರೂ ಆ ಸುಳಿಯೊಳಗೆ ಸಿಕ್ಕೊಂಡವ್ರೇ ಅಲ್ಲ.
ಸಿಕ್ಕಾಕೊಂಡವ್ರೆ. ಹಂಗಾಗಿ ಇದು ಯಾರಿಗೋ ಹೇಳ್ತಿದೀವಿ ಅನ್ನೋದಲ್ಲ.
ಇಲ್ಲ, ನಾವು ಅದೇ ಸುಳಿಯೊಳಗೆ ಸಿಕ್ಕೊಂಡು, ಅದೇ ಪ್ರವಾಹದೊಳಗೆ ಸಿಕ್ಕೊಂಡು ಅದೇ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ. ಆದರೆ ಪ್ರಜ್ಞಾಪೂರ್ವಕವಾಗಿ ಇದರಿಂದ ಹೊರಗೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ.
ಹಾ, ಅಷ್ಟೇ. ಎಲ್ಲೋ ಒಂದ್ ಕಡೆ ನಡಿಬೇಕಲ್ಲ.
ಹಾ ಹಾ
ಹಾ ಹಾ ಹಾ ಹಾ ಹಂಗಾಗಿ ಗಾಂಧೀಜಿಯನ್ನ ಗೆಳೆಯನಾಗಿ ತಗೊಳ್ಳೋದು ಒಳ್ಳೇದು, ಫಿಲಾಸಫರ್ ಆಗಿ ತಗೊಳ್ಳೋದು ಒಳ್ಳೇದು, ತಾಯಿಯಾಗಿ ತಗೊಳ್ಳೋದು ಒಳ್ಳೇದು, ತಂದೆಯಾಗಿ ತಗೊಳ್ಳೋದು ಒಳ್ಳೇದು.
ಹೌದೌದು,
ಹಾ,
ಸ್ನೇಹಿತರನ್ನಾಗಿ ತಗೊಳ್ಳೋದು. ಹೌದು ಹೌದು, ಸ್ನೇಹಿತ ನನ್ನ ಜೊತೆ ನನ್ನ ಬದುಕಿನೊಳಗೆ ಒಂದಿಷ್ಟು ಹೆಜ್ಜೆಗಳನ್ನು ಹಾಕಿದಂಥ ವ್ಯಕ್ತಿ.
ತಗೊಳ್ಳೋದು ಅಲ್ವಾ? ಸ್ನೇಹಿತನನ್ನಾಗಿ ತಗೊಂಡ್ಬಿಟ್ರೆ ವ್ಯಕ್ತಿ ಅಷ್ಟೇ.
ಹೌದು ಹೌದೌದು, ಅವನಿಂದ ಏನೋ ಕಲಿಯೋದಿದೆಪ್ಪ, ಅವನ ಜೊತೆ ಚರ್ಚೆ ಮಾಡೋದಿದೆ, ಅವನ ಜೊತೆ ಸಮಾಲೋಚನೆ ಮಾಡೋದಿದೆ, ಅವನು ತನ್ನ ವಿಚಾರ ಹೇಳ್ತಾನೆ, ಸರಿಯೋ ತಪ್ಪೋ ಅನ್ನೋದನ್ನ ನಾನು ವಿಚಾರ ಮಾಡ್ತೀನಿ.
ಹಂಗೆ ತಗೊಂಡ್ಬಿಟ್ರೆ ಇದು ಸರಳ ಅನ್ಸುತ್ತೆ. ಹಾ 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 ಹ್ಮ್
ಅವನು ಹೇಳಿದ್ದು ಎಲ್ಲವನ್ನೂ ಕುರುಡಾಗಿ ನಂಬಬೇಕಾಗಿಲ್ಲ, ಒಪ್ಕೊಳ್ಬೇಕಾಗಿಲ್ಲ.
ಹ್ಮ್
ಅದ ನನಗೊಂದು ಮೆದುಳಿದೆ ಅಲ್ಲ, ನನಗೊಂದು ಮೆದುಳಿದೆ, ನಾನು ವಿಚಾರ ಮಾಡ್ತೀನಿ.
ಹ್ಮ್
ಗಾಂಧಿ ಹೇಳಿದ್ದು, ಮತ್ತಾರೋ ಹೇಳಿದ್ದು, ಇವತ್ತು ನನ್ನ ಬದುಕಿನೊಳಗೆ ಗಾಂಧಿ ಬಾಳಿ ಹೋಗಿದ್ದು 75 ವರ್ಷದ ಹಿಂದೆ.
ಹ್ಮ್
ಇವತ್ತು ಕಾಲ ಬದಲಾಗಿದ್ದದೆ, ಪರಿಸ್ಥಿತಿ ಬದಲಾಗಿದ್ದದೆ. ಇವತ್ತು ನನಗೆ ಬೇಕಾದಂಥ ಬದುಕನ್ನು ರೂಪಿಸಿಕೊಳ್ಳುವಾಗ ಆ ವಿಚಾರಗಳು ಸರಿ ಅಂತ ಅನಿಸಿದರೆ ನಾನು ತಗೊಳ್ತೀನಿ, ಸರಿ ಅಲ್ಲ ಅಂದರೆ ಬಿಡ್ತೀನಿ, ಬಿಡೋಣ.
75 ವರ್ಷದ ಹಿಂದೆ ತನಗೆ ಏನು ಬೇಕು, ಅವತ್ತೇನು ಕಂಡಿತ್ತು, ಏನಾಗಬೇಕಾಗಿತ್ತು ಅದನ್ನು ಮಾತಾಡಿರ್ಬೋದು.
ಹೌದು,
ಇವತ್ತಿನ ಕಾಲಕ್ಕೆ ಕೆಲವು ಅಪ್ರಸ್ತುತ ಅನ್ಸಿರ್ಬೋದು, ಕೆಲವು ಪ್ರಸ್ತುತ ಅನ್ಸಿರ್ಬೋದು.
ಬಿಟ್ಟು ಬಿಡೋಣ, ಬಿಡೋಣ.
ಬಿಡೋದು ತಗೊಳ್ಳೋದು. ನಾನು ಹೇಳೋದು ಜಗಳವೂ ಗಾಂಧಿ ಜೊತೆಗೆ ಆಗಲಿ, ಸ್ನೇಹವೂ ಗಾಂಧಿ ಜೊತೆಗೆ ಆಗಲಿ.
ಗಾಂಧಿ ಜೊತೆ ಗಾಂಧಿ ಏನಾದರೂ ಒತ್ತಾಯ ಮಾಡಿದ್ನಾ, ಇದನ್ನು ನೀನು ಒಪ್ಕೊಳ್ಳೇಬೇಕು?
ಹಾ
ಗಾಂಧಿವಾದ ಅನ್ನೋದಿಲ್ಲ.
ಹಾ
ಗಾಂಧಿವಾದ ಅನ್ನೋದಿಲ್ಲ. ಗಾಂಧಿ ಹೇಳಿದ್ದೇನೆಂದ್ರೆ ಇದು ನಾನು ಕಂಡುಕೊಂಡಂಥ ಸತ್ಯ, ನಿಮಗೆ ಸರಿ ಅನಿಸಿದರೆ ತಗೊಳ್ರಿ ಅಷ್ಟೇ.
ಹ್ಮ್ ಅಲ್ವಾ? ಹೌದೌದು, ಖರೆ. ಅದ್ಭುತ ಅದ್ಭುತ ಅಣ್ಣ, ನಮೋ ನಮ. ಭಾಳ ಚಂದ ಆಯ್ತು. ಹೆಂಗೆ ಶುರು ಆಯ್ತೋ ಗೊತ್ತಿಲ್ಲ, ಹೆಂಗೆ ಬೆಳಗಾಯ್ತೋ ಗೊತ್ತಿಲ್ಲ. ಅದ್ಭುತ ಆಯ್ತು ಚರ್ಚೆ, ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯ್ತು. ನಾನಂತೂ ಬೇಕಾದಷ್ಟು ಮನೆಗೆ ಅಷ್ಟನ್ನು ಜೀರ್ಣಿಸ್ಕೊಳಕ್ ಆಗ್ಲಿಕ್ಕಿಲ್ಲ, ಒಂದಿಷ್ಟಾದ್ರೂ ಶುರು ಮಾಡ್ತೀನಿ.
ಹಾಂ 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 ಹ್ಞೂ ಹ್ಞೂ ಹಾಂ
ನನಗೆ ಆ ಇದು ಇದೆ ಮುಂದಿನ ದಿವಸಗಳಲ್ಲಿ. ಯಾಕೆಂದರೆ ನಿಮ್ಮ ಶೌಚಾಲಯ ನೋಡಿ ನನಗೆ ಭಾಳ ಖುಷಿಯಾಗಿದೆ, ಎದ್ದು ಬರೋಕ್ಕೆ ಮನ್ಸಾಗಲ್ಲ ಅಲ್ಲಿಂದ.
ಹಾಂ ಹಾಂ.
ಮನೆ
ಬುಕ್ಸ್ ಇಟ್ಟಿದ್ದಾರೆ ನಮ್ಗೆ.
ಅಲ್ಲ, ಬುಕ್ಸ್ ಇರ್ಲಿ, ಅಲ್ಲಿ ಒಂದು ವನನೇ ತಯಾರು ಮಾಡಿದ್ರಲ್ಲ, ಗಿಡಗಳು ಬೆಳೆಸಿದ್ರಿ. ಹಂಗಾಗಿ ಒಂದೇನಂದ್ರೆ ಅಲ್ಲಿಂದ ಶುರು ಆಗ್ಬೇಕು ನೋಡ್ರಿ ಗಾಂಧಿ. ಆಕ್ಚುಲಿ ಶೌಚದಿಂದ ಶುರು ಆಗ್ಬೇಕು, ಶುರು ಆಗ್ಬೇಕು.
ಹಾ, ಗಾಂಧಿ ಶೌಚದಿಂದ ಶುರು ಆಗ್ಬೇಕು.
ನಿಮ್ಮ ಮನೆಯಲ್ಲಿ ನೀವು ಶೌಚಾಲಯ ಎಷ್ಟು ಚಂದ ಇಟ್ಕೊಂಡಿದ್ದೀರೋ ಅಲ್ಲಿ ಗಾಂಧಿ ಇದ್ದಾರೆ ಅಂತ ಅರ್ಥ.
ಹೌದು ಹೌದು ಹೌದು. ಯಾಕಂತಂದ್ರೆ ದಿನದ್ದೊಂದು 10 ನಿಮಿಷ ನಾವು ಅಲ್ಲಿ ಕಳಿತೀವ, ಅದನ್ನು ಯಾಕೆ ಚಂದ ಮಾಡಿಕೊಳ್ಬಾರ್ದು ಅಂತ ಪ್ರಯತ್ನ ಮಾಡೋಣ.
ಕಳಿತೀವಿ.
ಏನು ದೊಡ್ಡ ಖರ್ಚು, ಏನು ದೊಡ್ಡ ಖರ್ಚು ರೀ?
ಹಾ, ಏನೂ ಇಲ್ಲ, ಹಾ, ಇಂಥ ದರಿದ್ರ ಇದೆ ನಾವು.
ಏನೂ ಇಲ್ಲಪ್ಪ. ಹಾಂ ಹಾಂ,
ಒಂದು ದಿವಸ ನಮ್ಮ ಮನೆಯಲ್ಲಿ ನಾವು ಯಾರು ಹೋಗಿ ಶೌಚ ತೊಳೆದಿಲ್ಲ ಅಂದ್ರೆ ಹೆಂಡತಿ ಕರ್ತವ್ಯ ಇಲ್ಲ.
ಅಯ್ಯೋ ಹೌದು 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 ಹೌದು.
ಹಾ ಹಾ, ಪಾಪ ಅವಳೇ ನಾವೆಲ್ಲರೂ ಹೋದಾಗ ಇಡೀ ಮನೆ ತೊಳಿತಾಳೆ, ಎಲ್ಲವನ್ನೂ ಕ್ಲೀನ್ ಮಾಡ್ತಾಳೆ, ಮತ್ತೆ ನಾವು ಬಂದು ಹೊಲಸು ಮಾಡ್ತೀವಿ. ಅಂದರೆ ನಮ್ಮ ಮನಸ್ಥಿತಿ ಎಲ್ಲಿದೆ ನೋಡ್ರಿ. ಒಂದು ದಿವಸ ಆದರೂ ನಾವು ನಮ್ಮ ಬಟ್ಟೆ ಒಗೆದಿಲ್ಲ,
ಹ್ಮ್ ಹ್ಮ್
ಶೌಚ ತೊಳೆಯೋದು ದೂರನೇ ಹೋಯ್ತು, ನಮ್ಮ ಚಡ್ಡಿಗಳು ಒಗೆದಿಲ್ಲ ನಾವು, ಎಲ್ಲವನ್ನು ಬಿಟ್ಬಿಟ್ಟಿದ್ದು.
ಹಾಂ ಹಾಂ ಹ್ಮ್.
ಅದು ಪಾಪ, ಅದು ಹೆಂಗೆ ತಯಾರಾಗ್ಬಿಟ್ಟಿದೆ ನೋಡ್ರಿ ಮನೆಗೆ ಹೆಣ್ಮಗಳು. ನಾವು ಮಾಡಿದರೆ ಮಹಾಪಾಪ, ನಾನೇ ಮಾಡ್ಬೇಕಿದನ್ನ, ಅದಕ್ಕಾಗೆ ನಾನು ಹುಟ್ಟಿದ್ದೀನಿ,
ಅದನ್ನು ಒಳಗೆ ನಾವು ತುಂಬಿ ಬಿಟ್ಟಿದ್ದೀವಿ,
ತುಂಬಿ ಬಿಟ್ಟಿದ್ದೀವಿ.
ನಾವು. ಇದೇ ಸರಿಯಾದದ್ದು, ನಾನು ಒಬ್ಬ ಮಹಿಳೆಯಾಗಿ ಹುಟ್ಟಿರೋದೇ ಇದಕ್ಕೆ.
ಹಾ ಹಾ
ಇದು ಕೇವಲ ಮಹಿಳೆಗೆ ಸಂಬಂಧಿಸಿದ ವಿಷಯ ಅಲ್ಲ, ಜಾತಿ ವ್ಯವಸ್ಥೆಯೊಳಗೂ ಇದನ್ನೇ ಮಾಡಿದ್ದೀವಿ ನಾವು.
ಹಾ
ಸಾವಿರಾರು ವರ್ಷಗಳಿಂದ ಒಂದು ಜನವರ್ಗಕ್ಕೆ ಏನು ನಂಬಿಸಿಬಿಟ್ಟಿದ್ದೀವಿ ಅಂದರೆ, ನಾನು ಹುಟ್ಟಿರೋದೇ ಇದಕ್ಕೆ, ನಾನು ಇರಬೇಕಾದದ್ದೇ ಹೀಗೆ, ಇದರ ಆಚೆ ನಾನು ವಿಚಾರ ಕೂಡ ಮಾಡಬಾರ್ದು,
ಹ್ಮ್ ಹಾ ಹ್ಮ್ ಹ್ಮ್ ಹಾ
ನಾವು ನಂಬಿಸಿಬಿಟ್ಟಿದ್ದೀವಿ. ನನಗೆ ಆಶ್ಚರ್ಯ ಅನ್ನಿಸ್ತದ, 1000 ವರ್ಷಗಳ ಕಾಲ ಯಾವ ಸಂಸ್ಕೃತಿಯೊಳಗೆ ವೇದಗಳು ಹುಟ್ಟಿದ್ವೋ, ಉಪನಿಷತ್ತುಗಳು ಹುಟ್ಟಿದ್ವೋ, ದೊಡ್ಡ ಜ್ಞಾನ ಭಂಡಾರ ತಯಾರಾಯಿತೋ, ಆ ದೇಶದೊಳಗೆ ಯಾಕೆ ಈ ರೀತಿಯ ಒಂದು ಕೆಟ್ಟ ತಾರತಮ್ಯದ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು? ಎಷ್ಟು ಕೆಟ್ಟದ್ದದು.
ಹ್ಮ್
ತಪ್ಪು ಅಂತ ಅನ್ನೋದೇ ವಿಚಾರಕ್ಕೂ ಬರೋದಿಲ್ಲ ಅನ್ನುವಷ್ಟ್ರ ಆಳಕ್ಕೆ ತಗೊಂಡು ಹೋಗಿದ್ದೀವಲ್ಲ ನಾವು ಅದನ್ನ.
ಹ್ಮ್ ಹ್ಮ್ ಹ್ಮ್
ಹ್ಮ್
ಹೌದು ಹೌದು ಹೌದು, ಅದು ಆಗ್ಬೇಕಾಗಿದೆ.
ಹ್ಮ್ ಹಾ,
ಒಂದಿಷ್ಟು ಭರವಸೆ ಬಂದಿದೆ, ನಿಮ್ಮಂಥವ್ರು ಇನ್ನೂ ಅದನ್ನು ದಾಟಿಸ್ತಾ ಇದ್ದೀರಿ, ಮಾತಾಡ್ತಾ ಇದ್ದೀರಿ. ನಾವು ಅದನ್ನು ದಾಟಿಸೋ ಅದು ಖುಷಿ ಇದೆಯಲ್ಲ, ಅದು ಖುಷಿ. ಇನ್ನೂ ಇದೆ, ಅಷ್ಟು ಇನ್ನು ಇದನ್ನು ಕೆಡ್ಸ್ಕೋಬೇಕಾಗಿಲ್ಲ.
ಇದೆ ಇದೆ, ಇಲ್ಲ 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 ಇಲ್ಲ, ಅಯ್ಯೋ ಕೊನೆಗೂ.
ಈಗ ನಿನ್ನೆ ನಿಮ್ಮ ಹಿರಿಯರು ಬಂದಿದ್ರಲ್ಲ, ನನಗೆ ಭಾಳ ಖುಷಿ ಆಯಿತು.
ಹಾ ಹಾ
ಏಯ್ ಇನ್ನೂ ಇದಾರಲ್ರಿ ಜೊತೆಗೆ, ಬರೀ ಸಂಜೀವಣ್ಣ ಒಬ್ಬರೇ ಅಲ್ಲ, ಇನ್ಯಾರೋ ಮಾತಾಡೋರು ಇದ್ದಾರೆ, ಕೇಳಿಸ್ಕೊಳ್ಳೋರು ಇದ್ದಾರೆ, ಏ ಇದು ತಪ್ಪು ಅಂತ ಹೇಳೋರು ಇದ್ದಾರೆ.
ಹಾ, ಹೌದೌದೌದು, ಇದಾರೆ ಇದಾರೆ ಇದಾರೆ. ಹಾ ಹಾ
ಭಾಳ ಖುಷಿ ಆಗೋಯ್ತು. ಏ ಇನ್ನೂ ಇದೆಯಪ್ಪ ಗಾಂಧಿ ಇನ್ನೂ ಇದ್ದಾರೆ.
ಹಾ ಹಾ, ಯಾ,
ಜಗಳಕ್ಕೂ ಎಲ್ಲದಕ್ಕೂ ಇದ್ದಾರೆ. ಹಾಗಾಗಿ ಅದನ್ನ ದಾಟಿಸ್ಬೋದು.
ನಾನು ಪಟ್ನೆ ಶಾರದಕ್ಕಾಗೊಂದು ಫೋನ್ ಮಾಡ್ತೀನಿ. ನಿನ್ನೆ ಬಂದಿದ್ರಲ್ಲ, ಕೊನೆಗೊಂದು ಪ್ರಶ್ನೆ ಕೇಳಿದ್ರು ನೋಡ್ರಿ.
ಹೌದು.
ಮಹಿಳೆ ಒಬ್ಬರೇ, ಅವರೊಬ್ಬರೇ ಪ್ರಶ್ನೆ ಕೇಳಿದ್ದು.
ಹಾಂ,
ಅಂದರೆ ಇದು ಅಕ್ಟೋಬರ್ ತನಕ ಮುಂದುವರಿಲಿ ಅಂತ ಹೇಳಿದ್ರು.
ಮುಂದುವರಿಲಿ. ಹೌದು, ಅಕ್ಟೋಬರ್ ತನಕ ಮುಂದುವರಿಲಿ ಅಂತ ನಾವು ಈಗ ಮಾತಾಡ್ತಾ ಇದ್ವಿ.
ಹಾಂ
ಇದನ್ನ ಸರಣಿಯಾಗಿ ಅಲ್ಲಿವರೆಗೆ ತಗೊಂಡೋಗೋಣ ಇದನ್ನ ಅಂತ.
ಹಾಂ, ಅಯ್ಯೋ ಯಾವ್ದು.
ಹಾಂ, ದಿವಸ ಗಾಂಧಿ ತಲುಪಲಿ ಬೆಳಗ್ಗೆ 8 ಗಂಟೆಗೆ ಮನೆಗೆ ಅಂತ.
ಹೌದೌದೌದು.
ಹಾಂ.